ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ಕರ್ತನು ಪ್ರಿಯವಾದವರಿಗೆ ಕನಸಿನಲ್ಲಿ ದರ್ಶನ ಕೊಡ್ತಾನೆ, ನಮ್ಮನ್ನು ಬಲಗೊಳಿಸ್ತಾನೆ, ನಮ್ಮ ಹೃದಯದಲ್ಲಿ ವಾಕ್ಯ ಬಿಡ್ತಾನೆ, ನಮ್ಮನ್ನು ಶಾಂತಿಗೊಳಿಸ್ತಾನೆ, ಶಕ್ತಿಯಿಂದ ನಮ್ಮನ್ನು ಸ್ಥಿರಗೊಳಿಸ್ತಾನೆ. ಸ್ಥಿರವಾಗಿದ್ದೀರಪ್ಪ? ಹಾಂ, ಸ್ಥಿರವಾದ ಜೀವನ ನಿಮ್ಮೆಲ್ಲರಿಗೆ ಕ್ಷೇಮವೂ ಶುಭವೂ ಆಗುತ್ತೆ. ಕರ್ತನ ಮೇಘವು ಕರ್ತನ ಗುಡಾರದ ಮೇಲೆ ಪ್ರಕಾಶಿಸಿದಾಗ ಕರ್ತನ ಪ್ರಕಾಶಮಾನವು ನಮ್ಮ ಹೃದಯದಲ್ಲಿ ಪ್ರಕಾಶಿಸಬೇಕು. ನಿರ್ಗಮ ಕಾ ವಿಮೋಚನ ಕಾಂಡ ನಲವತ್ತನೇ ಅಧ್ಯಾಯ ಮೂವತ್ತೇಳರ ವಚನದಲ್ಲಿರುತ್ತೆ. ಮೇಘವು ಪ್ರತ್ಯಕ್ಷ ಗುಡಾರವನ್ನು ತುಂಬಿಸಿದಾಗ ಯೆಹೋವ ತೇಜಸ್ಸು ಮಂದಿರವನ್ನು ತುಂಬಿಸಿದೆ. ನಮ್ಮ ಹೃದಯವನ್ನು ವಾಕ್ಯದಿಂದ ತುಂಬಿಸಬೇಕು. ಪ್ರತ್ಯಕ್ಷ ಗುಡಾರದಿಂದ ಅಂದರೆ ನಮ್ಮ ಹೃದಯವು ನಮ್ಮ ಹೃದಯವು ಪ್ರತ್ಯಕ್ಷ ಗುಡಾರವನ್ನು ತುಂಬಿಸಿದಾಗ, ಪ್ರತ್ಯಕ್ಷ ಗುಡಾರ ಪ್ರತ್ಯಕ್ಷತೆ, ದೇವರು ಕನಸಿನಿಂದ ಮಾತಾಡ್ತಾನೆ, ವಾಕ್ಯದಿಂದ ಮಾತಾಡ್ತಾನೆ, ಹಲವಾರು ಭಾಷೆಗಳಿಂದ ಮಾತಾಡ್ತಾನೆ, ನಮ್ಮನ್ನು ಸ್ಥಿರಪಡಿಸ್ತಾನೆ. ಕರ್ತನು ನಾಮದಲ್ಲಿ ನಿಮ್ಮೆಲ್ಲರಿಗೆ ಶುಭಗಳು. ಕರ್ತನಿಂದ ನಮ್ಮನ್ನು ಬಲಗೊಳಿಸ್ತಾ ಇದ್ದಾನೆ, ಸ್ಥಿರಗೊಳಿಸ್ತಾ ಇದ್ದಾನೆ. ನೇಮ ನಿಷ್ಠೆಗಳಿಂದ ಅಲ್ಲ, ನಂಬಿಕೆಯಿಂದಲೇ ನೀತಿವಂತರಂತೆ ಪ್ರಮಾಣ ಪ್ರಯಾಣ. ನೀತಿವಂತರಾಗುವುದಕ್ಕೆ ನಂಬಿಕೆ, ಕೇವಲ ನಂಬಿಕೆ. ಇನ್ನು ಇನ್ನು ಮುಂದಕ್ಕೆ ಹೆಜ್ಜೆ ಹಾಕಿದರೆ ನೀನು ನಂಬಿಕೆಯಿಂದಲೇ ಹೆಜ್ಜೆ ಹಾಕಬೇಕು. ಮೂರನೇ ಅಧ್ಯಾಯ ಗಲತಿಯವರ ಪತ್ರಿಕೆ ಎಂಟನೇ ವಚನವನ್ನು ಓದ್ಕೊಂಡ್ರೆ, ದೇವರು ಅನ್ಯ ಜನರ ನಂಬಿಕೆಯ ನಿಮಿತ್ತವಾಗಿ ನೀತಿವಂತರನ್ನು ನಿರ್ಣಯಿಸಿತೆಂಬ ಶಾಸ್ತ್ರವು ಮೂಲಕ ಎಲ್ಲ ಜನಾಂಗಗಳಿಗೆ ಆಶೀರ್ವಾದ ಉಂಟಾಯಿತು ಎಂಬುದು ಶುಭವಾರ್ತೆಯನ್ನು ಮುಂಚಿತವಾಗಿ ತಿಳಿಸಿತು. ಅನ್ಯ ಜನಗಳಿಗೆ ಅಬ್ರಹಾಮನು ಮುಂದೆ ಸುವಾರ್ತೆಯನ್ನು ಪ್ರಕಟಿಸಿದ್ದಾನೆ. ಅನ್ಯ ಜನಾಂಗಗಳೆಂದರೆ ಫಿಲಿಪ್ಟಿಯರು, ಅಮೋಲಿಕಿಯರು, ಇವರೆಲ್ಲ ನಮ್ಮ ಸುತ್ತಮುತ್ತಲ ಇರೋ ಹಿಂದೂ ಜನಗಳು, ಬೌದ್ಧ ಜನಗಳು, ಇವೆಲ್ಲ ಸಿಖ್ಗಳು, ಇವೆಲ್ಲ ಅನ್ಯ ಜನರು. ಇವರಿಗೆ ಸತ್ಯ ಹೇಳಬೇಕು, ಸತ್ಯ ಸುವಾರ್ತೆ ತಿಳಿಸಬೇಕು. ಸತ್ಯವು ಹೇಳಿದಾಗ, ಸತ್ಯದಿಂದ ಬಲಗೊಳ್ದಾಗ ಅವರು ನಂಬುವುದಕ್ಕೆ ನಂಬಿಕೆಯಿಂದಲೇ ನೀತಿವಂತರಾಗ್ತಾರೆ. ಈಗ ನೋಡ್ರಿ, ಒಂದೊಂದು ರಾಷ್ಟ್ರದಲ್ಲಿ ಒಂದೊಂದು ರಾಷ್ಟ್ರದಲ್ಲಿ ಒಂದೊಂದು ಕಾನೂನು ಬಂದಿದೆ.
ಹನ್ನೆರಡು ರಾಷ್ಟ್ರಗಳಲ್ಲಿ ಬಿಲ್ಲು ಪಾಸ್ ಆಗಿದೆ. ಅಲ್ಲಿರುವ ಸೇವಕರಾಗಲಿ, ವಿಶ್ವಾಸಿಗಳಾಗಲಿ, ನಂಬಿಕಸ್ಥರಾಗಲಿ, ಎಲ್ಲ ಜನಾಂಗಗಳು ಭಯಭೀತಿಯಿಂದ ಇದ್ದಾರೆ. ಒಂದು ಕ್ಷಣ ನಾವು ಆಲೋಚಿಸಿದರೆ ಚೈನಾ ದೇಶವೇ ಎಷ್ಟೋ ಮುಂದುವರೆದಿದೆ. ಏಕೆಂದರೆ ಅಲ್ಲಿ ಕಮ್ಯುನಿಸ್ಟ್ ಪಾರ್ಟಿ ಅವರು ಏನು ಮಾಡಿದ್ದಾರೆ ಅಂದರೆ ಬ್ಯಾನ್ ಮಾಡಿಬಿಟ್ಟಿದ್ದಾರೆ, ಯೂಟ್ಯೂಬ್ ಬ್ಯಾನ್ ಮಾಡಿಬಿಟ್ಟಿದ್ದಾರೆ. ವಾಕ್ಯವು ಇರುವುದಿಲ್ಲ, ಬೈಬಲ್ ಇರುವುದಿಲ್ಲ, ಪೊಲೀಸವರು ಬಂದೆಲ್ಲ ಕಿತ್ತಾಕೊಂಡು ಹೋಗ್ಬಿಡ್ತಾರೆ, ಸೆರೆ ಹಾಕ್ಬಿಡ್ತಾರೆ. ಆದರೆ ಅಲ್ಲಿರುವ ಟೆಂಪರೇಚರ್, ಮನುಷ್ಯನ ಆತ್ಮ, ಹೃದಯದಲ್ಲಿರುವ ಆತ್ಮ ಹೆಂಗೆ ಟೆಂಪರೇಚರ್ಗೆ ಬಲಗೊಳ್ಳಿದ್ದಾರೆ ಅಂದರೆ, ಒಬ್ಬೊಬ್ಬ ದೀಕ್ಷಾಸ್ನಾನ ತಗೊಂಡು ಪ್ರತಿ ಒಬ್ಬನು ಹೆಂಗಾಗಿದ್ದಾರೆ ಅಂದರೆ ಅವರು ಸಿಂಹದಂತೆ ಆಗಿದ್ದಾರೆ. ಟೆಂಪ್ರೇಚರ್, ಹೈ ಟೆಂಪ್ರೇಚರಿಂದ ಅವರು ಬಲಗೊಳ್ಳಿದ್ದಾರೆ. ಏಕೆಂದರೆ ಅಬ್ರಹಾಮನು ನೀತಿವಂತನೆಂದು ನಿರ್ಣಯಿಸಲ್ಪಟ್ಟಿದ್ದಾನೆ. ವಾಗ್ದಾನ ವಾಗ್ದಾನ ನೆರವೇರಿದಷ್ಟೇ. ಅಪ್ಪ ನಾನು ಕೇಳಿದ್ದೇನೆ ಕೊಡೋ ಅಷ್ಟೇ ಕೊಟ್ಬಿಟ್ಟಿದ್ದಾನೆ, ಪವರ್ ಕೊಟ್ಬಿಟ್ಟಿದ್ದಾನೆ. ಈಗ ಅಲ್ಲಿ ನೋಡ್ರಿ, ಮೂ ಎರಡು ಇಪ್ಪತ್ತರಲ್ಲಿ ನಾವು ಓದ್ಕೊಳ್ದಾಗ ಎರಡು ಇಪ್ಪತ್ತರಲ್ಲಿ ಏನಿರುತ್ತೆ ಅಂದರೆ, ಕ್ರಿಸ್ತನು, ಗಲತಿಯವರ ಪತ್ರಿಕೆ ಎರಡನೇ ಅಧ್ಯಾಯ ಇಪ್ಪತ್ತನೇ ವಚನ, ಕ್ರಿಸ್ತನೊಂದಿಗೆ ಸಿಲುಬೆ ಹಾಕಿಸಿಕೊಂಡಿದ್ದೇನೆ, ಇನ್ನು ಜೀವಿಸುವನು ನಾನಲ್ಲ, ಕ್ರಿಸ್ತನು ನನ್ನಲ್ಲಿ ಜೀವಿಸುತ್ತಾ ಇದ್ದಾನೆ. ಏನ್ರಿ ಕ್ರಿಸ್ತನು ನನ್ನಲ್ಲಿ ಜೀವಿಸ್ತಾ ಇದ್ದಾನೆ ಅಂದರೆ ನಿಮ್ಗೆ ಏಕೆ ನಿಮ್ಗೆ ಏಕೆ ಹೊಟ್ಟೆ ಕಿಚ್ಚು, ನಿಮ್ಗೆ ಏಕೆ ಬಾಧೆ, ನಿಮಗೇಕೆ ಕಷ್ಟಗಳು? ಏಕೆ ಕ್ರಿಸ್ತನು ನಮ್ಮಲ್ಲಿ ಜೀವಿಸ್ತಾ ಇದ್ದಾನಲ್ಲ, ನಮ್ಮ ಒಡಂಬಡಿಕೆಯನ್ನು ಸ್ಥಿರಪಡಿಸಲು ದೇವರು ನಮಗಿದ್ದಾನಲ್ಲ, ಏಕೆ ಚಿಂತೆ? ಈಗ ಹನ್ನೆರಡು ರಾಷ್ಟ್ರಗಳಲ್ಲಿ ಬಿಲ್ ಪಾಸ್ ಆಗಿದೆ. ಅವರ ಟೆಂಪ್ರೇಚರ್ ಹೆಂಗ ಆಗಿರ್ತಾರಂದರೆ, ಚೈನಾ ದೇಶವರು ಹೆಂಗಾಗಿದ್ದಾರೆ, ಈಗ ಅವ್ರು ಹೆಂಗಾಗ್ತಾರೆ. ನೀತಿವಂತನು ಸಿಂಹದಿಂದ ಧೈರ್ಯವಾಗಿರುವನು ಅಂತಂದು ಬೈಬಲ್ ಹೇಳುತ್ತೆ. ನೀವು ಯಾಕೆ ಟೆಂಪ್ರೇಚರ್ ನಿಮ್ಗೆ ಯಾಕಿಲ್ಲ, ಶಕ್ತಿ ಯಾಕಿಲ್ಲ? ಬೋಧಕನು ನಿಮಗೆ ಹೇಳ್ತಾ ಇಲ್ಲ, ಬೋಧಿಸ್ತಾ ಇಲ್ವಾ? ಒಂದೊಂದು ರಾಷ್ಟ್ರದಲ್ಲಿ ಒಂದೊಂದು ಕಾನೂನು ಹಾಕಿಸಿ ಅನ್ಯ ಜನರಿಗೆ ಸುವಾರ್ತೆ ಹೇಳು ಅಂತಂದು, ಶುಭವಾರ್ತೆ ಶುಭ ಹೇಳ್ರಿ, ಸತ್ಯವು ಹೇಳ್ರಿ, ಸತ್ಯವು ತಿಳಿಸ್ರಿ, ಆ ಹೃದಯದಲ್ಲಿ ವಾಕ್ಯವು ಬಿತ್ತರಿ, ಆ ವಾಕ್ಯವು ಬಲಗೊಳ್ಬೇಕು, ಸ್ಥಿರಗೊಳ್ಬೇಕು, ಸಿದ್ಧಗೊಳ್ಬೇಕು ಅಂತ ನಂಬಿಕೆಯಿಂದಲೇ ಮಾತ್ರ ನೀನು ನೀತಿವಂತನಾಗೋಕೆ ಚಾಯಿಸಿದೆ.
ಕ್ರಿಸ್ತನು ನಮ್ಮಲ್ಲಿದ್ದಾನೆ ಅಂತ ನೀನು ನಂಬಿದ್ರೆ ತಾನೇ, ಕ್ರಿಸ್ತನು ನನ್ನಲ್ಲಿ ಜೀವಿಸ್ತಾ ಇದ್ದಾನೆ ಅಂತಂದು ನೀನು ನಂಬಿದ್ರೆ ತಾನೇ. ಅದು ವಾಕ್ಯವು ರೀ. ಗಲಾತ್ಯ ಎರಡು ಇಪ್ಪತ್ತರಲ್ಲಿ ಕ್ರಿಸ್ತನೇ ನಮ್ಮಲ್ಲಿ ಜೀವಿಸ್ತಾ ಇದ್ದಾನೆ ಅಂದರೆ ಟೆಂಪ್ರೇಚರ್ ಹೆಂಗಿರ್ಬೇಕಂದ್ರೆ ನಂಬಿಕೆ, ನಂಬಿಕೆಯಿಂದ ನೀನು ಸಿಂಹದಂತೆ ಬಲಗೊಳ್ಳಬೇಕು. ನೀನು ಸಿಂಹದಂತೆ ಬಲಗೊಳ್ದಾಗ ನಿನಗೆ ಸ್ಥಿರವಾದ ಜೀವನ ನಿನ್ನ ಹತ್ರ ಇರುತ್ತೆ. ಪ್ರಕೃತಿಯನ್ನು ಪೂಜಿಸೋಲ್ಲ, ವಿಗ್ರಹಗಳನ್ನು ಪೂಜಿಸುವಲ್ಲ, ಮೋಸ ಮಾಡಲ್ಲ, ಮೋಸ ಮಾಡಲ್ಲ, ಇನ್ನೊಬ್ಬರಿಗೆ ಅನ್ಯಾಯ ಮಾಡಲ್ಲ, ಅಕ್ರಮ ಮಾಡಲ್ಲ. ಎಲ್ಲ ಒಳ್ಳೆ ಸ್ವಭಾವ ನಿನಗೆ ಬರಬೇಕು ಅಂದರೆ ಹನ್ನೆರಡು ರಾಷ್ಟ್ರಗಳಲ್ಲಿ ಬಿಲ್ಲು ಪಾಸ್ ಆಗಿದ್ದಾವೆ. ಈಗ ಪಾಸ್ ಆಗಿದೆ ಒಂದೊಂದು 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 ರಾಷ್ಟ್ರದಲ್ಲಿ ಸೇವಕರು ದೇವರ ಪ್ರತ್ಯಕ್ಷತೆಯನ್ನು ನೋಡ್ತಾ ಇದ್ದಾರೆ. ದೇವರೇ ಇದ್ದಾರೆ, ನನ್ನಲ್ಲಿ ಜೀವಿಸುವವನು ಕ್ರಿಸ್ತನೇ. ಕ್ರಿಸ್ತನೇ ನನ್ನನ್ನು ಸಿಲುಬೆಯೊಂದಿಗೆ ಹಾಕಿಸಿಕೊಂಡಿದ್ದೇನೆ, ಕ್ರಿಸ್ತನು ಸಿಲುಬೆಯೊಂದಿಗೆ ಸಿಲುಬೆಗೆ ಹಾಕಿಸಿಕೊಂಡಿದ್ದಾನೆ. ಇನ್ನೂ ಜೀವಿಸುವವನು ನಾನಲ್ಲ, ಇನ್ನೂ ಜೀವಿಸುವವನು ನಾನಲ್ಲ, ಕ್ರಿಸ್ತನು ನನ್ನಲ್ಲಿ ಜೀವಿಸ್ತಾ ಇದ್ದಾನೆ, ಕ್ರಿಸ್ತನು ನನ್ನಲ್ಲಿ ಜೀವಿಸ್ತಾ ಇದ್ದಾನೆ. ಎಷ್ಟು ಮಾತು, ಒಳ್ಳೆ ಮಾತು ನೋಡ್ರಿ. ಇಂಥ ಮಾತು ನಮಗೆ ಬೇಕು. ಇಂದಿನ ದಿವಸ ನಮ್ಮಲ್ಲಿ ಇರಬೇಕು ಅಂದರೆ ಕ್ರಿಸ್ತನು ನಮ್ಮಲ್ಲಿ ಜೀವಿಸ್ತಾ ಇದ್ದಾನೆ. ಇಪ್ಪತ್ತೊಂಬತ್ತು ರಾಷ್ಟ್ರಗಳಲ್ಲಿ ಕಾನೂನು ಇದೆ. ಆ ಬಿಲ್ಗಳನ್ನು ಹಿಂದಕ್ಕೆ ತಕ್ಕೊಂಡ್ರೆ ಟೆಂಪ್ರೇಚರ್ ಕಮ್ಮಿ ಆಗಿಬಿಡುತ್ತೆ. ನೀನು ಎಂದಿಗೂ ಬಲಗೊಳ್ಳಲ್ಲ, ಸ್ಥಿರಗೊಳ್ಳಲ್ಲ. ನೀನು ಧೈರ್ಯವಾಗಿರಬೇಕು, ಸಿಂಹದಂತೆ ಧೈರ್ಯವಾಗಿರಬೇಕು, ಎದುರ್ಕೋಬೇಕು. ಕರ್ತನು ಶಕ್ತಿಯನ್ನು ನೀನು ಹೊಂದಬೇಕು, ಪವರ್. ಶತ್ರು ಬಲವೆಲ್ಲದ ಮೇಲೆ ನೀನು ಅಧಿಕಾರವನ್ನು ಕೊಟ್ಟಿದ್ದೇನೆ ಅಂತ ದೇವರು ಹೇಳಿದ್ದಾನೆ. ಲೂಕ ಹತ್ತು ಹತ್ತೊಂಬತ್ತು ಹೋದ್ರಿ. ಈಗ ದೇವರು ನಮ್ಮನ್ನು ಪ್ರೀತಿಸಿ ನಮ್ಮನ್ನು ಬಲಗೊಳಿಸಿ ನೋಡ್ರಿ, ಮೂರು ಹತ್ತರಲ್ಲಿ ಒಂಬತ್ತರಲ್ಲಿ ನೋಡ್ರಿ, ಈಗಿರಲಾಗ ನಂಬುವವರು ನಂಬಿಕೆ ಇಟ್ಟು ಅಬ್ರಹಾಮನೊಂದಿಗೆ ಸೌಭಾಗ್ಯವನ್ನು ಹೊಂದುವರು. ಅಬ್ರಹಾಮ ವಾಗ್ದಾನ ರೀ, ವಾಗ್ದಾನ, ಕೇವಲ ವಾಗ್ದಾನ. ಈ ವಾಗ್ದಾನದಿಂದ ಸೌಭಾಗ್ಯವನ್ನು ಹೊಂತಿರಂತೆ. ಅಬ್ರಹಾಮನೊಂದಿಗೆ ಸೌಭಾಗ್ಯವನ್ನು ಹೊಂದುವರು. ನೇಮನಿಷ್ಠೆಗಳಿಂದ ಆಧಾರ ಮಾಡಿಕೊಳ್ಳೋರಲ್ಲ, ಶಾಪಧೀನರಾಗಿದ್ದೀರಿ. ಆದರೆ ಹೇಗೆಂದರೆ ಧರ್ಮ ಗ್ರಂಥಗಳೊಂದಿಗೆ ಬರೆದಿದ್ದವಲ್ಲ, ನಿತ್ಯವೂ ನಿತ್ಯವೂ ಕೈ ನಿತ್ಯವೂ ದೇವರ ನಿತ್ಯತ್ವಕ್ಕೆ ನಾವು ಹೋಗಬೇಕು ಅಂದರೆ, ದೇವರ ನಿತ್ಯತ್ವದಲ್ಲಿ ನಾವು ಸೇರ್ಬೇಕಂದ್ರೆ, ಪರಲೋಕದಲ್ಲಿ ಸೇರ್ಬೇಕಂದ್ರೆ ನಾವು ಸಿಂಹದಿಂದ ಧೈರ್ಯವಾಗಿರಬೇಕು.
ನೋಡ್ರಿ, ಮಳೆ ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ. ಬೀದರು ಊಟ ಇಲ್ಲ ಸರಿಯಾಗಿ, ಕುಡಿದು ಬಿಡ್ತಾರೆ, ಗಂಜೆ ಕುಡಿದು ಬಿಡ್ತಾರೆ. ಆ ಗಂಜೆ ಕುಡಿದು ಅವ್ರು ಮತ್ತಿನಲ್ಲಿ ಮಕ್ಕ ಮಲ್ಕೊಂಡ್ಬಿಡ್ತಾರೆ. ಆದರೆ ಮಕ್ಕಳಿಗೆ ಊಟ ಇದೆಯಾ, ತಿಂಡಿ ಇದೆಯಾ ಅಂತ ನೋಡಲ್ಲ. ಅವ್ರು ಎಷ್ಟು ಅವ್ರಿಗೆ ಪ್ರಾರ್ಥನೆ ಮಾಡಬೇಕು. ಇಲ್ಲಿ ನೋಡ್ರಿ, ಮತ್ತು ಜೇ ಜೈಲಧಿಕಾರಿಗಳು, ಜೈಲು ಜೈಲವರಾಗಿ ನಿರೀಕ್ಷಣೆ ಇರೋಲ್ಲ, ಆಧರಣೆ ಇರಲ್ಲ. ಅಂಥ ಸಮಯದಲ್ಲಿ ದೇವರ ಪ್ರಾರ್ಥನೆ ಮಾಡಬೇಕು. ಅನೇಕ ರಾಷ್ಟ್ರಗಳಿಂದ ಪ್ರಾರ್ಥ್ ಬಿಲ್ ಪಾಸ್ ಆಗಬೇಕಂತಂದು ಪ್ರಾರ್ಥನೆ ಮಾಡಬೇಕು. ಇಪ್ಪತ್ತೊಂಬತ್ತು ರಾಷ್ಟ್ರಗಳ ಭಾರತ ದೇಶದಲ್ಲಿ ಸುವಾರ್ತೆಯನ್ನು ಹಂಚಬೇಕು, ಹೊರಬೇಕು ಅಂತಂದು ಪ್ರಾರ್ಥನೆ ಮಾಡಬೇಕು. ನಂಬಿಕೆಯಿಂದಲೇ ನೀತಿವಂತನನ್ನು ಎಣಿಸಲ್ಪಟ್ಟು ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆ, ನಿಮಗೆ ಸ್ತೋತ್ರ. ನಂಬಿಕೆಯಿಂದಲೇ ನೀತಿವಂತನಾಗುವುದಕ್ಕೆ ಕೃಪೆ ಕೊಟ್ಟಿದೀಯ ತಂದೆ, ನಿನ್ನ ಕೃಪೆ ನಮಗೆ ಕೊಟ್ಟಿದೀಯ ತಂದೆ, ನಮ್ಮನ್ನು ಬಲಗೊಳಿಸಿದೆಯ ತಂದೆ, ನಿಮಗೆ ಸ್ತೋತ್ರ. ಅಬ್ರಹಾಮನು ನೀತಿವಂತನೆಂದು ಎಣಿಸಲ್ಪಟ್ಟಿದ್ದಾನೆ. ಅಬ್ರಹಾಮನು ನಮ್ಮೆಲ್ಲರಿಗೆ ತಂದೆಯಾಗಿದ್ದಾನೆ. ಅಬ್ರಹಾಮನ ವಿಶ್ವಾಸ ನಂಬಿಕೆಯಿಂದ ನಮ್ಮನ್ನು ನೀತಿವಂತರಾಗಿ ಬಲಗೊಳಿಸಿದ್ದಾನೆ, ಸ್ಥಿರಗೊಳಿಸಿದ್ದಾನೆ, ಸಿದ್ಧಗೊಳಿಸಿ. ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಚೆಲ್ಲಿಸ್ತಾ ಇದ್ದೇವೆ ತಂದೆ. ಆಮೇನ್.